ಎಸ್ ಸರ್, ಇನ್ನೊಂದು ಎರಡು ಪ್ರಮುಖವಾದಂತಹ ಪ್ರಶ್ನೆಗಳು ನಿಮ್ಗಿದೆ. ರವಿಚಂದ್ರನ್ ಅವರ ಮುಂದೆ ನಾವಿಡುವಂತಹ ಈ ವಿಚಾರಣೆಯಲ್ಲಿ ಅವರ ಮುಂದೆ ಇಡ್ತಾ ಇರುವಂತಹ, ಅವರಿಂದ ಉತ್ತರ ತೆಗೆದುಕೊಳ್ಳುವಂತಹ ಮತ್ತೆರಡು ಪ್ರಶ್ನೆಗಳಿದೆ, ಅದನ್ನು ನೋಡ್ಕೊಂಬರೋಣ.
ಆಯ್ತು. ಸಿನಿಮಾ ಅಂದ್ರೆ ರವಿಚಂದ್ರನ್, ರವಿಚಂದ್ರನ್ ಅಂದ್ರೆ ಸಿನಿಮಾ. ಹಾಗಾದ್ರೆ ಫ್ಯಾಮಿಲಿನ ನೆಗ್ಲೆಕ್ಟ್ ಮಾಡಿದ್ರಾ? ಅಪ್ಪ ಅಂದ್ರೆ ಪ್ರಪಂಚ ಅಂದ್ರಿ, ಅಪ್ಪ ಅಂದ್ರೆ ಕಾಯಕ ಅಂದ್ಬಿಟ್ರಿ. ಅಪ್ಪ ಅಂತ ಅಪ್ಪನಿಗೆ ಯಾವಾಗ್ಲಾದ್ರೂ ಮೋಸ ಮಾಡಿದ್ರಾ?
ಎಸ್, ರವಿಚಂದ್ರನ್ ಅಂದ್ರೆ ಸಿನಿಮಾ, ಸಿನಿಮಾ ಅಂದ್ರೆ ರವಿಚಂದ್ರನ್. ನೀವು ಹೇಳ್ತಾ ಇದ್ರಿ ನನಗೆ ಸಿನಿಮಾನೇ ಜೀವನ, ಸಿನಿಮಾನೇ ಜಗತ್ತು, ನಾನು ಉಸಿರಾಡೋ ಗಾಳಿನೂ ಕೂಡ ಸಿನಿಮಾ ಅಂತ. ಯಾವತ್ತೂ ಮನೇಲಿ ಗಲಾಟೆ ಮಾಡ್ಲಿಲ್ವಾ ಅಂತ? ಯಾಕೆಂದ್ರೆ ನಾವು ಸಾಕಷ್ಟು ಜರ್ನಲಿಸ್ಟ್ಗಳು ಮನೇಲಿ ನನ್ನ ಜೀವನನೇ ನನ್ನ ಪ್ರೊಫೆಷನ್ ಜರ್ನಲಿಸಮ್ ಅಂದ್ರೆ ಹೆಂಡತಿ ನೆಕ್ಸ್ಟ್ ಮಿನಿಟ್ ಇಂದ ಗಲಾಟೆ ಮಾಡಕ್ ಶುರು ಮಾಡ್ತಾರೆ. ಆ ತರ ರವಿಚಂದ್ರನ್ ಅವ್ರ ಮನೇಲಿ ಪಾತ್ರೆಗಳು ಸದ್ದಾಗಿದ್ದಾಗ್ಲಿ, ಬೇರೆ ದೊಡ್ಡ ಜಗಳ ಆಗಿದ್ದಾಗ್ಲಿ ಇಲ್ವಾ, ನಿಮ್ಗೆ ಬರೀ ಸಿನಿಮಾನ ನಾವಲ್ವಾ ಜೀವನ ಅಂತ?
ಅಲ್ಲ, ಅದು ಮದುವೆ ಆಗಿ ವಸ್ತ್ರಲ್ಲಿ ಒಂದು 15 ವರ್ಷ ಅದಾಗಿದ್ದಿದ್ದು ನಿಜ. ಸಿನಿಮಾ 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 ಅಂತ ಓಡಾಡಿದ್ದು ನಿಜ. ಅದಕ್ಕೆ ಜನ ಕೂಡ ನಮಗೆ ಒಂದೊಂದ್ಸರಿ ಮಾರ್ಕೆಟ್ನ ಕಡಿಮೆ ಮಾಡಿ ಒಂದು 2 ವರ್ಷ ಮನೇಲಿ ಕೂರಿಸ್ತಾರೆ, ನಮಗೆ ಸ್ವಲ್ಪ ಮನೇಲಿ ಇರು ಸ್ವಲ್ಪ ದಿವಸ ಅಂತ. ಸೊ ಅದನ್ನು ಕೂಡ ಅನುಭವಿಸಿದ್ದೀವಿ. ಅವ್ನ ಮನೆಯವರು ಕೂಡ ಅದನ್ನು ಕಾಯ್ತಾ ಇರ್ತಾರೆ, ಅದನ್ನು ರಿವೆಂಜ್ ತೀರ್ಸ್ಕೊಳ್ಳೋ ಟೈಮಲ್ಲಿ ಅವರು ತೀರ್ಸ್ಕೊತಾರೆ. ಕೊನೆಗೂ ಮನೆಗೆ ಬಂದ ಹೆಂಗಾದ್ರೂ ಮನೇಲಿ ಇದೆಯಲ್ಲ ನೀನು ಅಂತಾರೆ. ಆಗ ಮನೇಲಿ ಇರೋ ಭಾಗ ಕೂಡ ನಮಗೇನಾದ್ರೆ ಆವಾಗ ಮನೆ ಇಷ್ಟು ದಿವಸ ಮಿಸ್ ಮಾಡ್ಕೊಂಡು ಅಂತ ಒಂದು ಭಾಗ ನಮಗೂ ಕೂಡ ಅರಿವಾಗುತ್ತೆ. ಈಗ ಅದರಿಂದ ಸಮಯ ಮೋಸ್ಟ್ ಆಫ್ the time ನಾನು ಎಲ್ಲ ಕೆಲಸಗಳು ನನ್ನ ಸ್ಟುಡಿಯೋಯಿಂದ ಹಿಡಿದು, ನಾನು ಎಡಿಟಿಂಗಿಂದ ಹಿಡಿದು, ನಾನು ರೀ ರೆಕಾರ್ಡಿಂಗ್ ಮಾಡೋದು, ಮ್ಯೂಸಿಕ್ ಮಾಡೋದು ಎಲ್ಲ ಮನೆಯಲ್ಲೇ. ಸೊ that ನಾನು ಫ್ಯಾಮಿಲಿ ಜೊತೆನೇ ಎಲ್ಲ ಕೆಲಸ ಮಾಡೋದು. ಇವಾಗ ಫ್ಯಾಮಿಲಿ ಮಿಸ್ ಮಾಡೋ ಅಂತ ಪ್ರಶ್ನೆನೇ ಬರೋದಿಲ್ಲ.
ಎಸ್, ಅಪ್ಪ ಅಂದ್ರೆ ಕಾಯಕ ಅಂದ್ರಿ, ಅಪ್ಪ ಅಂದ್ರೆ ಎಲ್ಲ, ನನಗೆಲ್ಲ ನಮ್ಮ ತಂದೆ ಅಂದ್ರಿ. ನಿಮ್ಮನ್ ಕೇಳುವಂಥದ್ದು, ಇವತ್ತಿನ ಜನತಾ ಅದಾಲತ್ತಲ್ಲಿ ನಾನು ನಮ್ಮ ತಂದೆಗೆ ಇಂಥದ್ದೊಂದು ಮೋಸ ಮಾಡಿದೆ ಅಂತ ಏನಾದ್ರು ಅನ್ಸೋದುಂಟಾ, ಅಥವಾ ಇದೇನಾದ್ರೂ ಮಾಡ್ಬೋದಿತ್ತು ನಾನು ಅಂತ?
ನಮ್ಮ ಅಪ್ಪನಿಗೆ ನಾನು ಮೋಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಮ್ಮ ಅಪ್ಪನ ಮೀರಿ ನನ್ನ ಜೀವನದಲ್ಲಿ ಏನು ಇಲ್ವೇ ಇಲ್ಲ ನನಗೆ.
ಇಡೀ ನಿಮ್ಮ ಕೆರಿಯರ್ ಅನ್ನ ನಾವು ನೋಡ್ಕೊಂಡ್ ಬಂದಿದ್ದೀವಿ. ಯಾರು ಅಂಜದ ಗಂಡು ಅಂತ ಸಿನಿಮಾದಲ್ಲಿ ಆ ಸಿನಿಮಾ ಟೈಟ್ಲ್ ಯಾರು ಇಟ್ಟರೋ ಗೊತ್ತಿಲ್ಲ, ಬಹುಶಃ ರವಿಚಂದ್ರನ್ ಯಾರಿಗೂ ಅಂಜದೇ ಇರೋ ಗಂಡು. ಸೊ ಇದು ಸಮಸ್ಯೆ ಆಗ್ಲಿಲ್ವಾ ನಿಮ್ಗೆ? ಸಾಕಷ್ಟು ಹೀರೋಗಳಿದ್ರು, ಕಾಂಪಿಟೇಷನ್ ಇತ್ತು, ನಿಮ್ಮ ಒಂದು ಕೋಪ, ನಿಮ್ಮ ಒಂದು ನೇರ ಮಾತುಕತೆ ಯಾವತ್ತೂ ನಿಮ್ಗೆ ಸಮಸ್ಯೆ ಅಂತ ಅನ್ಸಿಲ್ವಾ?
ಇಲ್ಲ, ನನಗೆ ನೇರವಾಗಿ ಮಾತಾಡೋದೇ ಸಮಸ್ಯೆ ಆಗ್ಬಿಟ್ರೆ ಜೀವನ ಮುಂದೆ ಹೋಗೋದೇ ಕಷ್ಟ. ನಾನು ಅದರಿಂದ ನೇರವಾಗಿ ಮಾತಾಡೋದ್ರಿಂದ ಸಮಸ್ಯೆ ಮಾಡ್ಕೊಂಡಿರ್ಬೋದು, ಬಟ್ ಅದರಿಂದ ನಾನು ಯಾವತ್ತೂ ಕೂಗ್ಲಿಲ್ಲ. ನಾನು ಕರೆಕ್ಟಾಗಿದ್ದೀನಿ ಅಂತ ಅನಿಸೋವರೆಗೂ ನಾನು ಮುಂದಕ್ಕೆ ಬಂದಿದ್ದೀನಿ. ನಾನು ಅದ್ರ ಫಲ ಈಗ ಸಿಗೋಕ್ಕೆ ಸ್ಟಾರ್ಟ್ ಆಗಿದೆ. ಅಂದರೆ ನೇರವಾಗಿರೋವನಿಗೆ ಫಲ ಸಿಗೋದಕ್ಕೆ ಒಂದು ಸಮಯ ಆಗುತ್ತೆ, ಒಂದು ಅಷ್ಟು ದಿವಸ ಬೇಕು ನಮಗೆ. ಬಂದಿದ್ದೀನಿ. ಆಮೇಲೆ ನಾನು ಫಸ್ಟ್ ಆಫ್ ಆಲ್ ಯಾರ ಮೇಲೆ ಎಕ್ಸ್ಪೆಕ್ಟು ಮಾಡ್ದವನಲ್ಲ, ಡಿಪೆಂಡೆನ್ಸಿನೂ ಇಲ್ಲ ನನಗೆ.
You are one and only.
ನಾನು ಯಾರೋ ಇನ್ನೊಬ್ರು ಬಂದು ನನಗೆ ಸಿನಿಮಾ ಮಾಡಬೇಕು ಅನ್ನೋದಿಲ್ಲ, ನನಗೇನು ಬೇಕೋ ನಾನು ಮಾಡ್ಕೊಳ್ಳೋ ಯೋಗ್ಯತೆ ನನಗಿದೆ. ನಾನು ಯಾರ ಮನೆ ಬಾಗಿಲಿಗೆ ಹೋಗಿ ನಿಂತವನಲ್ಲ ನಾನು. ಸೊ ನಾನು ಮಾಡ್ಕೋತೀನಿ. ನನಗೆ ಆ ಥರ ಬೇಕೇ ಬೇಕು ಅಂತ ಪ್ರಶ್ನೆ ಬಂದರೆ ಮಾತ್ರ ನೀವು ಹೇಳೋದು ನೇರ ಮಾತು ಬಿಟ್ಟು ಎಲ್ಲ ಮಸ್ಕ ಹೊಡ್ಕೊಂಡು ಕಾಲಿಟ್ಕೊಂಡು ಓಡಾಡೋಂಥ ಜೀವನ ಬರ್ಬೋದಾಗಿತ್ತು ನನಗೆ. ಬಟ್ ನನಗೆ ಅಂಥ ಜೀವನ ಬೇಕಾಗಿ
ಸೊ ದೇವರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ ನಿಮ್ಮ ಮೇಲಿದೆ ಅಂತ.
ಉಳಿಸ್ಕೊಂಡಿದ್ದೆ ನಾನು.
ಎಸ್ ರವಿಚಂದ್ರನ್ ಅವರೇ, ಏಕಾಂಗಿ ಸಿನಿಮಾಗೂ ನಿಮ್ಮ ಜೀವನಕ್ಕೂ ಸಾಕಷ್ಟು ಸಾಮ್ಯತೆಗಳಿದೆ. ನಾನು ಏಕಾಂಗಿ, ನನ್ನ ಕನಸನ್ನು ನಾನು ಕಾಣ್ತೀನಿ, ನನ್ನ ಪ್ರೇಕ್ಷಕರ, ನನ್ನ ಅಭಿಮಾನಿಗಳ ಕಣ್ಣಲ್ಲಿ ನಾನು ಕಾಣುವಂಥ ಕನಸನ್ನ ತೋರಿಸ್ತೀನಿ ಅಂತ ಹೊರಟಿದ್ರಿ. ಆದ್ರೆ ಎಲ್ಲೋ ಒಂದ್ ಕಡೆ ಏಕಾಂಗಿ ಎಡವಿದ್ದು ನೋವಾಯ್ತಾ ನಿಮ್ಗೆ? ಈ ಪ್ರಶ್ನೆಗಳು ಸಾಕಷ್ಟು ಬಾರಿ ಉತ್ತರ ಕೊಟ್ಟಿದ್ದೀರಿ. ನಾನು ಹೇಳುವಂಥದ್ದು, ಏಕಾಂಗಿ ಎಡುವುದಾಗ ಹೌದು, ನಾನು ಯೋಚನೆ ಮಾಡುವಂಥದ್ದು, ನಾನು ಬದುಕ್ತಾ ಇರೋ ದಾರಿನೇ ತಪ್ಪು, ಯಾಕೆಂದ್ರೆ ಏಕಾಂಗಿ ಜನಕ್ಕೆ ಇಷ್ಟ ಆಗಿಲ್ಲ ಅಂತ ಯಾವತ್ತಾದ್ರೂ ಅನ್ಸುತ್ತಾ ನಿಮ್ಗೆ?
ಜನಕ್ಕೆ ಇಷ್ಟ ಆಗಲಿಲ್ಲ ಅಂದ ತಕ್ಷಣ ಸಿನಿಮಾ ತಪ್ಪಾಗೋದಿಲ್ಲ.
ಹ್ಮ್
ಅಲ್ಲಿ ತಪ್ಪು ಏನು ಅಂತ ನಂದು ಹುಡುಕೋಂಥ ಪ್ರಶ್ನೆ ಬಂದ್ಬಿಡ್ತು ನನಗೆ.
ಹ್ಮ್
ನಾನೇನು ತಪ್ಪು ಮಾಡಿದ್ದೀನಿ ಈ ಸಿನಿಮಾದಲ್ಲಿ, ಜನಕ್ಕೆ ಯಾಕೆ ಹಿಡಿಸ್ಲಿಲ್ಲ ಅಂತ. ನಾನು ಯಾವುದೇ ಸಿನಿಮಾ ಮಾಡಬೇಕಾದ್ರೂ ಕೂಡ ಮಾರ್ಕ್ಸ್ ಕೊಟ್ಟವು ನಾನೇ ಅದಕ್ಕೆ.
ಹ್ಮ್ ಹ್ಮ್
ನಾನು ಇನ್ನೊಬ್ಬರು ಮಾರ್ಕ್ಸ್ ಕಾಯಿಲೆ ಇಲ್ಲ ಇವತ್ತವರೆಗೂ. ನಾನೇ 35 ಔಟ್ ಆಫ್ ಈ ಸಿನಿಮಾ ಮಾಡಿದ್ರೆ ಇದಿಷ್ಟು ಹೋಗುತ್ತೆ, ಈ ಸಿನಿಮಾ ಮಾಡಿದ್ರೆ ಇಷ್ಟೇ ಇದು, ನಾನು ಸರಿ ಮಾಡಲ್ಲ ಅಂತ ಅಂದ್ಕೊಳ್ಳೋವಂಥ ಸಿನಿಮಾ.
ಹ್ಮ್ ಹ್ಮ್
ಆದರೆ ಏಕಾಂಗಿ ಒಂದು ಸಿನಿಮಾ ನನಗೆ ರಿಲೀಸ್ವರೆಗೂ ನನ್ನ ಮಿಸ್ಟೇಕ್ ಗೊತ್ತಿಲ್ಲದಿರೋಂಥ ಸಿನಿಮಾ ಅದು.
ಹ್ಮ್
ಸೊ ಯಾವಾಗ ಸಿನಿಮಾ ಸುಮಾರಾಯಿತೋ, ನಾನು ಥಿಯೇಟ್ರಲ್ಲಿ ಹೋಗಿ ಕೂತು ಸಿನಿಮಾ ಜನಕ್ಕೆ ಗೊತ್ತಿಲ್ಲದೆ ಸಿನಿಮಾ ನೋಡಿದ್ನೋ, ಅಲ್ಲಿ ಯಾವಾಗ ಜನ ಥಿಯೇಟ್ರಲ್ಲಿ ಕೂತ್ಕೊಂಡು ಸ್ವಲ್ಪ ಹಿಂಗೆ ಹಿಂಗೆ ಸೀಟಲ್ಲಿ ಅಲ್ಲಾಡ್ತಿದ್ರು, ನಾನು ಕೂಡ ಇಷ್ಟು ಕೆಟ್ಟ ಸಿನಿಮಾ ಮಾಡ್ತೀನಿ, ಜನ ಕೂತ್ಕೊಳ್ಳೋಕ್ಕಾಗ್ದಿರೋಂಥ ಸಿನಿಮಾ ಮಾಡ್ತೀನಿ ಅನ್ನೋದು ನನಗೆ ಕಾಡಿದ್ದಂತೂ ನಿಜ.
ಹ್ಮ್ ಹ್ಮ್
ಆವಾಗ ವಾಪಸ್ ಬಂದು ಮನೇಲಿ 6 ತಿಂಗಳು ಸಿನಿಮಾ ಮಾಡಲ್ಲ ಅಂತ ಮನೇಲೇ ಕೂತಿದ್ದೆ ನಾನು.
ಹ್ಮ್
ನನಗೆ ಗೊತ್ತಾಗಬೇಕು, ನನ್ನ ಮಿಸ್ಟೇಕ್ ನನಗೆ ಗೊತ್ತಾಗಬೇಕು ಅಂತ. ನಾನು ಯಾವತ್ತೂ ಸಿನಿಮಾ ಫ್ಲಾಪ್ ಆದ ತಕ್ಷಣ ಜನರಿಂದ ಹೋಗಲಿಲ್ಲ ಅಂತ ಹೇಳೋದೇ ಇಲ್ಲ ನಾನು. ಯಾವಾಗ ನಾನು ಏನೂ ಇಲ್ದಿದ್ದಾಗ ಪ್ರೇಮಲೋಕ ನೋಡಿದ ಜನ ಎಲ್ಲ ಗೊತ್ತಿದ್ಮೇಲೆ ಯಾಕೆ ಏಕಾಂಗಿ ನೋಡಬಾರ್ದು ಅವರು?
ಹ್ಮ್ ಎಸ್,
ಥಿಯೇಟ್ರಲ್ಲಿ ಅವ್ನಿಗೆ ಸಿನಿಮಾ ಇಷ್ಟ ಆದರೆ ಅವ್ನು ಖಂಡಿತ ಕೂತ್ಕೊಂಡು ನೋಡ್ತಾನೆ. ಸೊ ನನ್ನ ಮಿಸ್ಟೇಕ್ ಏನು ಅನ್ನೋದು ಏಕಾಂಗಿಯಲ್ಲಿ ತಿಳಿದ ಮೇಲೆ ಹಾಂ ಅದಕ್ಕೆ ಉತ್ತರ ಬೇಕಾದ್ರೆ
ತಿಳಿತಾ ಸರ್ ಈಗಲಾದ್ರು? ಓಕೆ. ಸೊ ಏಕಾಂಗಿ part 2 ಮಿಸ್ಟೇಕ್ಸ್ನ ನೀವು ಚೇಂಜ್ ಮಾಡ್ತೀರಿ.
ಅಲ್ಲ, ಏಕಾಂಗಿ ಮತ್ತೆ ಮಾಡಬೇಕು ಅಂದರೆ ಮಾಡೋದನ್ನ ಇಟ್ಟು ಮಾಡಿ ತೋರಿಸ್ತೀನಿ ನಾನು, ಅದೇನು ತೊಂದರೆ ಇಲ್ಲ.
ಪಲ್ಸ್ ಗೊತ್ತಿದೆ.
ಪಲ್ಸ್ ಗೊತ್ತಿದೆ, ಏನು ನನ್ನ ತಪ್ಪು ಗೊತ್ತಿದೆ.
ಎಸ್ ರವಿಚಂದ್ರನ್ ಅವರೇ, ನೀವು ಈ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡ್ಬೋದು. ಬಹುಶಃ ಬೇರೆ ಯಾರನ್ನೂ ಈ ಪ್ರಶ್ನೆ ಕೇಳಿದ್ರೆ I don't think correct ಆದ ಉತ್ತರ ಬರುತ್ತೆ ಅಂತ. ಸಿನಿಮಾ ಅಂದ್ರೆ ಎಂಟರ್ಟೈನ್ಮೆಂಟ್, ಸಿನಿಮಾ ಅಂದ್ರೆ ಮೆಸೇಜ, ಸಿನಿಮಾ ಅಂದ್ರೆ ರವಿಚಂದ್ರನ್ ಪ್ರಕಾರ ಕನಸ, ಕನಸನ್ನ ನೆನ್ಸಾಕ್ಸ್ತಾರ ಏನು? What is cinema?
ಪ್ರತಿ ಸಿನಿಮಾಗೆ ಅದರದೇ ಆದ ಒಂದು ವ್ಯಾಖ್ಯಾನ ಸಿಗ್ತಾ ಹೋಗುತ್ತೆ ನಿಮಗೆ.
Hmm
ಕೆಲವು ಸಿನಿಮಾಗಳಲ್ಲಿ ನಾವು ಅದನ್ನು ಮೆಸೇಜ್ ಆಗಿ ಪರಿಗಣಿಸಿದ್ರೆ ಅದು ಮೆಸೇಜ್ ಕೊಡೋದಕ್ಕೆ ಅಂದರೆ ಹೊರಡುತ್ತೆ ಒಂದೊಂದು ಸಿನಿಮಾ.
hmm
ಒಂದು ಸಿನಿಮಾ ಎಂಟರ್ಟೈನ್ಮೆಂಟ್ ಅಂತ ತಗೊಂಡಾಗ ಅಲ್ಲಿ ಎಂಟರ್ಟೈನ್ಮೆಂಟೇ ಹೋಗ್ತಾ ಇರುತ್ತೆ. ಸೊ ಅಲ್ಲಿ ನಾವು ಅದನ್ನು ಭಾಗನ ಡಿವೈಡ್ ಮಾಡ್ಕೊಂಡು ನೋಡೋಕ್ಕಾಗಲ್ಲ ಸಿನಿಮಾನ.
hmm
ಸಿನಿಮಾ ಒಂದಕ್ಕೆ ಯಾವತ್ತೂ ಸೀಮಿತ ಆಗೋದೇ ಇಲ್ಲ ಅದು.
hmm
ಟೆಕ್ನಾಲಜಿ ಪ್ರೂವ್ ಮಾಡೋದಕ್ಕೆ ಅಂತ ನಾವು ಸಿನಿಮಾ ಮಾಡ್ತಾ ಕೂತಿರ್ತೀವಿ ನಾವು. ಇವಾಗ ನೀವು ಅಪೂರ್ವ ತಗೊಂಡ್ರೆ ನಾನು ಮಾಡೋಕೆ ಹೋಗಿರೋದೇ ಅದು. ನಾನು ಎಲ್ಲರೂ ಕೇಳ್ತಾರೆ, ಏನು 8 ತಿಂಗಳಾದರೂ ಮಾಡ್ತಾ ಇದೆಯಾ ಅಂತಾರೆ.
hmm
ಅರೆ ನನ್ನ ಸಿನಿಮಾ ನಾನು ಮಾಡ್ತೀನಿ, ಅದು 8 ತಿಂಗಳಲ್ಲ 9 ತಿಂಗಳಾಗುತ್ತೆ ಅದು.
hmm
ನಾನೇನು ಅದನ್ನು ನನ್ನ ದುಡ್ಡು ನನ್ನ ಸಿನಿಮಾ ಆ ಸಮಯ ತೊಗೊಳುತ್ತದು.
hmm
ಅದು ನೀವು ನೋಡೋರ್ಗು ನಿಮ್ಗೆ ಗೊತ್ತಾಗಲ್ಲ ಏನಕ್ಕೆ ಸಮಯ ತೊಗೊಂಡಿದೆ ಅಂತ. ಅದು ನೋಡಿ ಯಾವಾಗ
ಅಲ್ಲ, ಅಪೂರ್ವ ಬಗ್ಗೆ ಎಕ್ಸ್ಪೆಕ್ಟೇಷನ್ ಏನು ಜನಕ್ಕೆ ಅಂದ್ರೆ, ರವಿಚಂದ್ರನ್ ಸಿನಿಮಾಗಳಿಗೆ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ. ಅಪೂರ್ವ ಸಿನಿಮಾ ಯಾವ ತರ ಇರುತ್ತೆ ಅಂದ್ರೆ, ಒಬ್ಬ ತಂದೆ ತನ್ನ ಮಗು ಮಕ್ಕಳ ಜೊತೆ ಹೋಗಿ ನೋಡುವಂತ ಸಿನಿಮಾ ಆಗಿರುತ್ತಾ, ಅಥವಾ ಆಸ್ it is ನಿಮ್ದೇನಿದೆ trade mark ಬರೀ?
sir, ತಂದೆ ಸಪ್ರೇಟಾಗಿ ಹೋಗಿ ನೋಡೋ ಫಿಲಿಮ್ ಬೇರೆ, ಮಕ್ಕಳು ಸಪ್ರೇಟಾಗಿ ಹೋಗಿ ನೋಡೋ ಸಿನಿಮಾ ಬೇರೆ ಅನ್ನೋದು ಇಲ್ಲವೇ ಇಲ್ಲ. First of all
sir, A certificate ಕೊಡ್ತಾ ಇರ್ತಾರಲ್ಲ, ಓನ್ಲಿ ಅಡಲ್ಟ್ಸ್ can watch ಅಂತ,
A certificate ಕೊಟ್ಟರೆ ಮಕ್ಳಿಗೆ ಬಚ್ಚಿಕೊಂಡು ನೋಡ್ತಾರೆ ಸಿನಿಮಾ ಅಷ್ಟೇ. ಅವೆಲ್ಲ ಏನೂ ಇಲ್ಲ.
ಅಥವಾ ಎಲ್ಲರಿಗೂ?
Cinema can never be taken as a message.
Okay, Apoorva, what kind of a movie it is?
It is a technically called Apoorva. ಅಂದರೆ ಪ್ರತಿಯೊಂದು ಅಪೂರ್ವ ಸಿನಿಮಾದಲ್ಲಿ. ಅಂದರೆ ಸರ್ಕಮ್ಸ್ಟೆನ್ಸಸ್ಸು, ಸಿಟ್ಯುವೇಷನ್ಸು, 61 ವಯಸ್ಸು ಮುತ್ಕೊನಿಗೂ 19 ವಯಸ್ಸು ಹುಡುಗಿ ಕೂಡ ಪ್ರೀತಿ ಉಂಟು ಮಾಡುತ್ತೆ. ಅಂದರೆ ಒಂದು ಸಾವು ಎದುರುಗಡೆ ಬಂದಾಗ ಹೆಂಗೆ ಜನ ಬಿಹೇವ್ ಮಾಡಿಬಿಡ್ತಾರೆ ಅಂತ, ಅದೇ ಸಾವು ಚಾನ್ಸ್ ಕೊಟ್ಬಿಟ್ರೆ ಬದುಕೋದಕ್ಕೆ ಏನೆಲ್ಲ ತಿರುಗ್ಬಿಡುತ್ತೆ ಜೀವನದಲ್ಲಿ ಅಂತ. ಈಗ ನಾವು ನಾಳೆ ಬೆಳಗ್ಗೆ ಸಾಯ್ತೀವಿ ಅಂತ ಎಲ್ಲರೂ ಇಲ್ಲಿ ಯೋಚನೆ ಮಾಡಿಬಿಟ್ರೆ ಇವತ್ತು ಹೆಂಗೆ ಬದುಕ್ಬೋದು ಜನ ಯೋಚನೆ ಮಾಡಿ ನೋಡಿ. ಅವ್ರು ಯೋಚನೆ ಮಾಡಿ ದಾಟಿನೇ ಬದಲಾಗ್ಬಿಡುತ್ತೆ.
Yes sir, Ravichandran ಅವರನ್ನ ಈ ಒಂದು ವಿಚಾರಣೆಯಲ್ಲಿ ಕೇಳುವಂತಹ ಮತ್ತೆರಡು ಪ್ರಶ್ನೆಗಳು.
ಸಿನಿಮಾದಿಂದ ಗಳಿಸಿದ್ದನ್ನ ಸಿನಿಮಾಗಾಗಿ ಕಳೆದುಕೊಂಡ್ರೆ ಆಗ ಫ್ಯಾಮಿಲಿ ಬಗ್ಗೆ ಯೋಚಿಸಲೇ ಇಲ್ಲ ಅನ್ನೋ ಆರೋಪನೂ ಇದೆ. ಜಗತ್ತಿಗೆ ಪ್ರೇಮ ಪಾಠ ಹೇಳಿಕೊಟ್ಟವರು ನೀವು. ನೀವು ಅರೇಂಜ್ ಮ್ಯಾರೇಜ್ ಆದ್ರಲ್ಲ, ಯಾಕೆ? ಪ್ರೀತಿ ಬರೀ ಸ್ಕ್ರೀನ್ಗಷ್ಟೇ ಮೀಸಲ.
ಎಸ್, ಜಗತ್ತಿಗೆಲ್ಲ ಪ್ರೀತಿ ಪಾಠ ಹೇಳ್ಕೊಟ್ರಿ. ಬಹುಶಃ ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು ಅನ್ನೋ ನಿಮ್ಮ ಲೈನ್ಗಳೇನಿದೆ ಅದನ್ನ ನೋಡಿ ಸಾಕಷ್ಟು ಜನ ಲವ್ ಅಲ್ಲಿ ಬಿದ್ಬಿಟ್ರು ಸರ್. ಲವ್ ಮ್ಯಾರೇಜ್ ಆಗಿದ್ದ ಟ್ರೆಂಡ್ ಶುರು ಮಾಡ್ಬಿಟ್ರಿ ನೀವು. ರವಿಚಂದ್ರನ್ ಯಾವ ಮದುವೆ ಆಗ್ತಾರೆ? ಒಬ್ಬ ಪ್ರೀತಿಗೆ ಒಂದು ಅಧ್ಯಾಯ, ಒಂದು ಹೊಸ ಇತಿಹಾಸ ಬರೆದಂತಹ ರವಿಚಂದ್ರನ್ ಮಾತ್ರ ನೀವೆಲ್ಲ ನಮ್ಮನ್ನ ಲವ್ ಮ್ಯಾರೇಜ್ ಆಗಿ ಅಂತ ನೀವು ಅರೇಂಜ್ ಮ್ಯಾರೇಜ್ ಆಗಿ ಸೇಫ್ ಆಗ್ಬಿಟ್ರಲ್ಲ ಹೆಂಗೆ?
ನಾನು ಯಾರು ಲವ್ ಮ್ಯಾರೇಜ್ ಹಾಗೆ ಅಂತ ಹೇಳಿಲ್ಲ ಎಲ್ಲೂ. ಪ್ರೀತಿ ತಪ್ಪಲ್ಲ ಅಂತ ಹೇಳಿರ್ಬೋದು ನಾನು.
ಹ್ಮ್
ಬಟ್ ಎಲ್ಲರೂ ಹೋಗಿ ಲವ್ ಮ್ಯಾರೇಜ್ ಲವ್ ಮಾಡಿ ಮದುವೆ ಮಾಡ್ಕೊಳ್ಳಿ ಅಂತ ಎಲ್ಲೂ ಹೇಳ್ದವನಲ್ಲ.
ಹ್ಮ್
ನಾನು ಲವ್ ಮಾಡಿದ್ದು ನಾನು ಇನ್ನೂ ಸಿನಿಮಾಗೆ ಬರೋಕ್ಕೆ ಮುಂಚೆ.
ಹ್ಮ್
ಪ್ಲಸ್ ಪ್ರೀತಿ ಅಂದ ತಕ್ಷಣ ಅದು ಬರೀ ಒಂದು ಹುಡುಗಿಗಷ್ಟೇ ಮೀಸಲಾಗೋದಿಲ್ಲ, ಅದು ನನ್ನ ತಂದೆ ತಾಯಿನೂ ಕೂಡ ನಾನು ಪ್ರೀತಿಸಿದ್ದೀನಿ.
ಹ್ಮ್
ಇಲ್ಲಿ ಪ್ರೀತಿ ಅನ್ನೋ ವಿಷಯ ನನಗೆ ಬಂದಾಗ, ಅಪ್ಪನ ನನ್ನ ಪ್ರೀತಿನ ಅಂತ ಬಂದಾಗ ನನ್ನ ಅಪ್ಪನ ಆರಿಸ್ಕೊಂಡು ಈ ಕಡೆ ಬಂದಿದ್ದೀನಿ.
ಅದೇ ಆ ಪ್ರಶ್ನೆನೂ ಇದೆ ಮುಂದೆ.
ಅದೇ
ಅಲ್ಲ, ನಮ್ಮ ಯುವಕರು ಕೇಳುವಂತ ಪ್ರಶ್ನೆ, ಪ್ರೀತಿ ಬಗ್ಗೆ ಸದಾ ಕನ್ಸ್ ಕಾಣೋರು ಮ್ಯಾರೇಜ್ ಅಂತ ಬಂದಾಗ ಆ ಕನಸನ್ನ ಚೂಟ್ ಬಿಟ್ರಾ ಅಂತ.
ಅಲ್ಲ, ನಾನು ಅವಾಗ ಇರಲಿಲ್ಲ ಅಂದಲ್ಲ, ನಾನು ಸಿನಿಮಾಗೆ ಬಂದಿದ್ದೆ ಆಮೇಲೆ.
ಓ ಸಾರಿ.
ಬಹುಶಃ ಅಲ್ಲಿ ನನ್ನ ಲವ್ ಸಕ್ಸಸ್ ಆಗಲಿಲ್ಲ ಅಂತ ನಾನು ಹೇಳೋಕ್ಕೆ ರೆಡಿ ಇಲ್ಲ. ಯಾಕಂದರೆ ಹುಡುಗಿ ನಾನು ಬೇಸರ ಮಾಡಿಕೊಂಡು ದೂರ ಆದವರಲ್ಲ ನಾವು.
ಹ್ಮ್
ಇಬ್ಬರು ಗಟ್ಟಿ ಮನಸ್ಸು ಮಾಡಿಕೊಂಡು ಮನೇನ ಯೋಚನೆ ಮಾಡಿಕೊಂಡು, ಸಂಸಾರನ ಯೋಚನೆ ಮಾಡ್ಕೊಂಡು, ನನ್ನ ತಂದೆನ ಯೋಚನೆ ಮಾಡಿಕೊಂಡು ಮಾತಲ್ಲಿ ದೂರ ಆದವ್ರು ನಾವು.
ಹ್ಮ್
ಆಮೇಲೆ ನಾವು ಇವತ್ತು ನೀವುಗಳು ಮಾಡೋ ಪ್ರೀತಿ ನಾನು ಮಾಡ್ದವನಲ್ಲ ನಾನು.
ಏನ್ ಸರ್, ನಾವುಗಳು ಮಾಡೋ ಪ್ರೀತಿಗೂ ನಿಮ್ಮ ಪ್ರೀತಿಗೂ ಡಿಫ್ರೆನ್ಸ್?
ಬರೀ ಕಣ್ಣಲ್ಲಿ ನೀವು ನೀವೆಲ್ಲ ವಾಟ್ಸಪ್ಪಲ್ಲೇ ಮುಗಿಸ್ಬಿಡ್ತೀರಾ ಇವತ್ತು.
ಅಟ್ಲೀಸ್ಟ್ ಪಾಠ ಆಗ್ಲಿ ಇದೊಂದು.
ಇವತ್ತು ಅವಾಗ ವಾಟ್ಸಪ್ಪು ಇರಲಿಲ್ಲ, ಬೈಕು ಕಾರ್ ಇದ್ರು ಕೂಡ ಬೈಕು ಕಾರಲ್ಲಿ ಕರ್ಕೊಂಡು ಓಡಾಡ್ದವನಲ್ಲ ನಾನು.
ನೀವು ವಾಟ್ಸಪ್
ನಾನು ಬರೀ ಕಣ್ಣಲ್ಲೇ ಪ್ರೀತಿ ಮುಗಿಸ್ದವ್ ನಾನು.
ಅಲ್ಲ, ನಮ್ಗೆ ಯಾಕೆ ಅನುಮಾನ ಬರುತ್ತೆ ಅಂದ್ರೆ, ಕೆಮಿಸ್ಟ್ರಿ ಅಂತ ಬಂದಾಗ ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ಆಗಿನ ಕಾಲದಲ್ಲಿ ನಿಮ್ಮ ಟ್ರೆಂಡ್ ಶುರು ಆದಾಗ ಬಹುಶಃ ನೀವು ವರ್ಕೌಟ್ ಮಾಡ್ತಾ ಇದ್ದಂತ ಕೆಮಿಸ್ಟ್ರಿ ಆ ಟೈಮಲ್ಲಿ ಯಾರ ಜೊತೆನೂ ವರ್ಕೌಟ್ ಆಗ್ತಾ ಇರ್ಲಿಲ್ವಲ್ಲ. ಬಹುಶಃ ನೀವು ವಾಟ್ಸಪ್ ಅಲ್ಲೇ ಪ್ರೀತಿ ಮುಗಿಸ್ಲಿಲ್ಲ, ಪತ್ರದಲ್ಲೇ ಪ್ರೀತಿ ಮುಗಿಸಿಲ್ಲ, ಅದ್ರ ಪಾಠ ಮುಂದುವರೆದಿದ್ದ ಕಾರಣನೇ ಏನು?
ನಾನು ಲ್ಯಾಬ್ಗೆ ಹೋಗಿಲ್ವಲ್ಲ, ಅದಕ್ಕೆ. ಸ್ಕೂಲಲ್ಲಿ ಲ್ಯಾಬ್ಗೆ ಹೋಗಿದ್ರೆ ಬಹುಶಃ ಈ ಕೆಮಿಸ್ಟ್ರಿ ವರ್ಕೌಟ್ ಆಗ್ತಿರ್ಲಿಲ್ಲ, ಬೇರೆ ಕಡೆ ಕೆಮಿಸ್ಟ್ರಿ ಆಗ್ಬಿಡೋದು ನಂದು.
ಓಕೆ, ಎಸ್. ಇನ್ನೊಂದು ಈಗಾಗಲೇ ಕೇಳಿದಂಥ ಪ್ರಶ್ನೆ, ಸಿನಿಮಾದಲ್ಲಿ ಸಾಕಷ್ಟು ದುಡಿದ್ರು, ನಿಮ್ಮ ತಂದೆನೂ ಸಾಕಷ್ಟು ಕೊಟ್ಟರು ರವಿಚಂದ್ರನ್ಗೆ, ಆದ್ರೆ ಸಿನಿಮಾಗೆ ಖರ್ಚು ಮಾಡಿದ್ರಿ, ಫ್ಯಾಮಿಲಿಗೆ ಅಂತ ಏನು ಮಾಡ್ಲಿಲ್ಲ ಅಂತ ಏನಾದ್ರು ಅನ್ಸುತ್ತಾ ರವಿಚಂದ್ರನ್ ಅವರಿಗೆ?
ಫ್ಯಾಮಿಲಿ, ಸಿನಿಮಾ, ನಾವು ಎಲ್ಲ ಒಂದು ಅಲ್ವಾ?
ಎಸ್.
ನನ್ನಿಂದ ಏನೇ ಆದರೂ ಅದು ಫ್ಯಾಮ್ಲಿಗೆ, ಒಳ್ಳೇದಾದರೂ ಫ್ಯಾಮ್ಲಿಗೆ, ಕೆಟ್ಟದಾದರೂ ಫ್ಯಾಮ್ಲಿಗೆ, ಎಲ್ಲರೂ ಸಹಿಸ್ಕೋಬೇಕಾಗಿರೋದೇ ಒಂದು ಫ್ಯಾಮ್ಲಿ ಅಲ್ವಾ?
ಹ್ಮ್.
ನಾನು ಬೇರೆ ಫ್ಯಾಮ್ಲಿ ಬೇರೆ ಆಗೋದಕ್ಕೆ ಸಾಧ್ಯನೇ ಇಲ್ಲ.
ಎಸ್.
ಸೊ ನಾವು 50 ವರ್ಷದಿಂದ ಈಶ್ವರಿ ಪ್ರೊಡಕ್ಷನ್ಸ್ ನಮ್ಮ ಫ್ಯಾಮಿಲಿ ಜೊತೆ ನಮ್ಮನ್ನು ಬೆಳೆಸ್ಕೊಂಬಂದಿದೆ, ಉಳಿಸ್ಕೊಂಬಂದಿದ್ದೆ. ಇವತ್ತಿಗೂ ಒಂದು ಬ್ಯಾನರ್ ಏನಾದರೆ ಇದೇ ಇಂಡಸ್ಟ್ರಿಯಲ್ಲಿ ಅಂದರೆ ಅದು ಈಶ್ವರಿ ಸಂಸ್ಥೆಯಿಂದ.
ಹ್ಮ್.
ಸೊ ನಮಗೆ ಈ ಮೂರು ಬೇರೆ ಭಾಗ ಅಲ್ಲವೇ ಇಲ್ಲ. ಫ್ಯಾಮಿಲಿ ಬೇರೆ, ಈಶ್ವರಿ ಪ್ರೊಡಕ್ಷನ್ಸ್ ಬೇರೆ, ರವಿಚಂದ್ರನ್ ಬೇರೆ ಆಗೋದೇ ಇಲ್ಲ. ಈ ಮೂರು ಒಂದೇ. ಸೊ ಏನೇ ಕಷ್ಟ ಬಂದರೂ ಒಂದು ಫ್ಯಾಮಿಲಿ ಒಟ್ಟಿಗೆ ಅನುಭವಿಸ್ಬೇಕು, ಏನೇ ಸಂತೋಷ ಬಂದರೂ ಒಟ್ಟಿಗೆ ಅದನ್ನು ಜೊತೆಲಿ ಓಡಾಡಬೇಕು.
ಹ್ಮ್. ಹ್ಮ್.
ಅದೇ ತಾನೇ ಫ್ಯಾಮಿಲಿ ಅಂತ ಹೇಳೋದು.
ಎಸ್ ಸರ್, ಮುಂದಿನ ಎರಡು ಪ್ರಶ್ನೆಗಳಿದೆ ರವಿಚಂದ್ರನ್ ಅವ್ರಿಗೆ. ಇವತ್ತಿನ ವಿಚಾರಣೆಯಲ್ಲಿ ನಾವು ಕೇಳುವಂತಹ ಪ್ರಮುಖವಾದಂತಹ ಎರಡು ಪ್ರಶ್ನೆಗಳನ್ನ ನೋಡ್ಕೊಂಬರೋಣ.
ಅಪ್ಪನ ಪಾತ್ರ ಮಾಡಿದಾಗ ರವಿಚಂದ್ರನ್ಗೆ ಬೇಸರ ಆಗಿತ್ತಂತೆ. ನಿಮ್ಮ ಸಿನಿಮಾಗಳು ಹೇಳಿದ ಟೈಮ್ಗೆ ರಿಲೀಸ್ ಆಗಲ್ವಂತೆ.
ಅದಕ್ಕೆ ಮುಂಚೆನೆ ಕೇಳಿದ್ವಿ, ಅಪ್ಪನ ಪಾತ್ರ ಮಾಡಿದಾಗ ಎಲ್ಲಾದ್ರೂ ಒಂದ್ ಕಡೆ ಬೇಜಾರಾಯ್ತು ಸರ್? ನಿಜ ಜೀವನದಲ್ಲಿ ಅಪ್ಪನ ಪಾತ್ರ ಮಾಡಿ ತುಂಬಾ ದಿನ ಆಗೋಯ್ತು.
ಮಾಡ್ತೀನಿ ಅಂತ ಒಪ್ಕೊಂಡ ಮೇಲೆ ಮುಗಿದೋಯ್ತು ನನ್ನ ಕೆಲಸ. ಮತ್ತೆ ಬೇಸರ ಮಾಡ್ಕೊಳ್ಳೋದಿಂಥದ್ದು ಬರೋದೇ ಇಲ್ಲ.
ಓಕೆ,
ಇನ್ನೆರಡನೇ ಪ್ರಶ್ನೆ ಏನು,
ನಿಮ್ಮ ಸಿನಿಮಾಗಳ ಟೈಮ್ಗೆ ಯಾಕೆ ರಿಲೀಸ್ ಆಗಲ್ಲ ಅಂತ
ಅದು ನನಗೆ ಆದ
ಪ್ರೊಡ್ಯೂಸರ್ಗಳು ಯಾವತ್ತಾದ್ರೂ ಬೇಸರ ಮಾಡ್ಕೊಂಡಿದ್ಯಾ?
ಪ್ರೊಡ್ಯೂಸರ್ಗಳಿಗೂ ಸಿನಿಮಾಗಳು ನಾನು ಯಾವತ್ತೂ ಡಿಲೇ ಮಾಡೇ ಇಲ್ಲ.
ಹ್ಮ್.
ಬೇರೆ ಪ್ರೊಡ್ಯೂಸರ್ ಸಿನಿಮಾಗಳಿಗೆ ನಾನು ಸಮಸ್ಯೆನೇ ಅಲ್ಲವೇ ಅಲ್ಲ. ಸಮಸ್ಯೆಗಳು ನನ್ನ ಸಿನಿಮಾಗೆ ನನ್ನ ಸಿನಿಮಾ ಆದಾಗ ಮಾತ್ರ.
ಹ್ಮ್.
ಬೇರೊಬ್ಬರ ಸಿನಿಮಾಗಳನ್ನ ನಾನು ಮುಟ್ಟೋಕ್ಕೂ ಹೋಗಿಲ್ಲ, ನಾನು ಕೇಳೋದು ಇಲ್ಲ, ನನಗೆ ಬೇಡವೂ ಬೇಡ ಫಸ್ಟ್ ಆಫ್ ಆಲ್.
ಓಕೆ,
ಇನ್ನು ನನ್ನ ಸ್ವಂತ ಸಿನಿಮಾ ಕೇಳಿ, ಮಂಜಿನ ಹನಿ ಕೇಳಿ, ಅಪೂರ್ವ ಡಿಲೇ ಆದರೆ ಅದು ನಂದು
ಸರಿ. ಮಂಜಿನ ಹನಿ ಈಗ ಯಾವಾಗ ಕರ್ಗೋದು ಸರ್ ಅದು ಸಿನಿಮಾಗಳಲ್ಲಿ, ಸಿನಿಮಾ ಥಿಯೇಟರ್ಗಳಲ್ಲಿ ಮಂಜಿನ ಹನಿ ಯಾವಾಗ ಕರಗಿಸ್ತೀರಿ ಅಂತ?
ಇವಾಗ ಬರುತ್ತೆ.
ಹ್ಮ್.
ಇವಾಗ ಅದು ಮನಸ್ಸಲ್ಲೇ ಇರೋ ಒಂದು ನೋವದು. ನಿಮಗೆ ನೋಡಿಲ್ಲ ಅನ್ನೋ ನೋವು ನಿಮಗಿದ್ರೆ ಒಂದು ಕನಸಿನ ಒಳಗಿರೋ ಭಾರ ನನಗೆ ಎಷ್ಟಿರ್ಬೇಕು ಅನ್ನೋದು ಒಂದು ಯೋಚನೆ ಮಾಡ್ಬೇಕು ನೀವು ಅಲ್ವಾ?
ಹ್ಮ್. ಹೌದು.
ಮಾಡ್ಬೇಕಾದ್ರೆ ಬರೀ ಒಂದು ಕ್ಲೈಮ್ಯಾಕ್ಸ್ ತೆಗಿಬೇಕಾದ್ರೆ ಒಂದು 15 ಕೋಟಿ ಬೇಕು ನನಗೆ. ನನ್ನ ಹತ್ರ 15 ಕೋಟಿ ದುಡ್ಡಿಲ್ಲ. ನಾನು ಯಾರ ಹತ್ರ ಸ್ನೇಹಿತರ ಹತ್ರ ಹೋಗಿ 15 ಕೋಟಿ ಕೊಡು ಅಂತ ಕೇಳಿದ್ರೆ ನಂಬಿಕೆ ಅವ್ರಿಗೆ ನನ್ನ ಮೇಲೆ ಇರೋದಿಲ್ಲ. 15 ಕೋಟಿ ಕನ್ನಡ ಸಿನಿಮಾದಲ್ಲಿ ಬರುತ್ತಾ ಅಂತ ಕೇಳ್ತಾರೆ, ಪ್ರಶ್ನೆ ಇಲ್ಲ.
ಹ್ಮ್. ಹ್ಮ್.
ಆದ್ದರಿಂದ ನಾನು ಯಾರನ್ನೂ ಕೇಳೋಕೆ ರೆಡಿ ಇಲ್ಲ. ಈಗ ಅಪೂರ್ವ ರೆಡಿ ಮಾಡಿದ್ದೀನಿ, ಅಪೂರ್ವ 100 ಕೋಟಿ ಕಲೆಕ್ಟ್ ಮಾಡುತ್ತೆ ಅಂತ ಹೇಳಿದ್ದೀನಿ.
ಹ್ಮ್.
ಎಲ್ಲ ನೀವೆಲ್ಲ ಸೇರ್ಕೊಂಡು ಕೊಡಿ, ಮಂಜಿನ ತೋರಿಸ್ತೀನಿ ನೆಕ್ಸ್ಟ್ ಇಯರ್.
ಎಸ್.
ಎಸ್, ಈಗ ನ್ಯಾಯಾಧೀಶರ ಹತ್ರ ಹೋಗಿ ಬರ್ತೀನಿ ವಿಚಾರಣೆನ ಮತ್ತೆ ಮುಂದುವರ್ಸೋದಕ್ಕೂ ಮೊದಲು. ಎಸ್ ನ್ಯಾಯಾಧೀಶರು, ಸಾಕಷ್ಟು ಇನ್ನೂ ಇದೆ, ಏನ್ ಹೇಳ್ತೀರಿ ಓವರ್ ಆಲ್ ಈ ಒಂದು ವಿಚಾರಣೆಯ ಬಗ್ಗೆ? ರವಿಚಂದ್ರನ್ ಅವರು ಒಂದು ಕಟ್ಕಟೆಯಲ್ಲಿ ನಿಂತು ಕೊಟ್ಟಂತ ಉತ್ತರದ ಬಗ್ಗೆ ಜಡ್ಜ್ ಅವರ ಒಪಿನಿಯನ್. ಈಗ ಮತ್ತೆ ಏನಾದ್ರು ಕೇಳುವಂತದ್ದು ಏನಾದ್ರು ಇದೆಯಾ ಅವ್ರ ಹತ್ರ?
ಇಲ್ಲ, ಯಾವುದೂ ಮುಚ್ಚುಮರೆ ಇಲ್ಲ. ಆದರೆ ಅವರು ಮಾತಾಡಿದ್ದೆಲ್ಲ ಬಾಯಿಂದ ಅಲ್ಲ, ಅವ್ರ ಮನಸ್ಸಿನಿಂದ ಮಾತಾಡಿದ್ದಾರೆ, ಹೃದಯದಿಂದ ಮಾತಾಡಿದ್ದಾರೆ. ಅದಷ್ಟು ನಿಜ.
ಎಸ್, ಒಂದು ಪ್ರಶ್ನೆ ಸರ್, ಆಗಿಂದ ಹಿಂದಿನ ಕಾಲದಲ್ಲಿರ್ಬೋದು ಈಗಿಂದಿರ್ಬೋದು, ರವಿಚಂದ್ರನ್ ಇಷ್ಟಪಡುವಂತ ನಾಯಕಿ ಯಾರು?
ನಾನು ಇಷ್ಟಪಡೋದಾ
ನಿಮ್ಮ ಸಿನಿಮಾ ಬಿಟ್ಟು, ನಿಮ್ಮ ಸಿನಿಮಾದಲ್ಲಿ ಆಕ್ಟ್ ಮಾಡಿದವ್ರು ಬಿಟ್ಟು ಯಾರನ್ನ ಇಷ್ಟಪಡ್ತೀರಿ ಈಗಿನ ಸದ್ಯದ ಟ್ರೆಂಡಲ್ಲಿ?
ಸರ್? ನಾನು ಅವಾಗ ಶ್ರೀದೇವಿನ ತುಂಬ ಇಷ್ಟಪಡ್ತಿದ್ದೆ. ಒಂದು ಸಿನಿಮಾ ಮಾಡಬೇಕಾಯಿತು, ಮಾಡೋಕ್ಕಾಗಲೂ ಇಲ್ಲ, ಅದು ಅವಾಗ ಅದು ನಿಂತು ಹೋಯ್ತು. ಇನ್ನು ಮಾಧುರಿ ದೀಕ್ಷಿತ್ ಅವ್ರನ್ನ ಇಷ್ಟಪಡ್ತಿದ್ದೆ. ಅಂದರೆ ಆ್ಯಸ್ ಎ ಡೈರೆಕ್ಟ್ರಾಗಿ ಇವ್ರನ್ನೆಲ್ಲ ಒಂದು ಸರಿ ಸ್ಕ್ರೀನಲ್ಲಿ ಕರ್ಕೊಂಬಂದು ಇಷ್ಟು ದಿವಸ ಅವರೆಲ್ಲ ತೋರಿಸಿರೋದಕ್ಕೂ ನಾನು ಹೆಂಗೆ ತೋರಿಸಿರೋ ನೋಡಬೇಕು ಅನ್ನೋದೊಂದು ಆಸೆ ನನಗಿತ್ತು, ಅದೆಲ್ಲ ಆಗಲಿಲ್ಲ. ಇನ್ನು ಈಗ ಇದ್ದಾರೆ ಕೆಲವು ಜನ ಹೀರೋಯಿನ್ಸ್ ಇದ್ದಾರೆ. ಇನ್ನು ಮಗನ ಜೊತೆ ಯಾರು ಹೋಲಿಕೆ ಆಗುತ್ತಾರೆ ಅನ್ನೋದು ನೋಡಬೇಕೇ ಹೊರತು ಆ ಥರ ಯಾವ ಹುಡುಗಿ ಮೇಲೆ ಇನ್ನೂ ಕಣ್ಣು ಹಾಯಿಸಿಲ್ಲ ನನ್ನ ಸದ್ಯ.
ನಿಮ್ಮ ತಂದೆ ನಿಮಗೆ ಕಳ್ಸಿಕೊಟ್ಟಂಥದ್ದು ಎರಡೇ ವಿಷಯ, ಒಂದು ನಂಬಿಕೆ, ಇನ್ನೊಂದು ಪ್ರೀತಿ. ಈ ಎರಡು ಏನು ನಿಮ್ಮ ತಂದೆಯವ್ರು ಹೇಳ್ಕೊಟ್ಟಂತ ಮಾತುಗಳು ಈಗ ನಿಮ್ಮಲ್ಲಿ ಇದಾವ? ಇದ್ರೆ ಅಷ್ಟರ ಮಟ್ಟಿಗೆ ನೀವು ಇದುವರೆಗೂ ಅದನ್ನು ಪಾಲಿಸ್ಕೊಂಡು ಬಂದಿದ್ರ?
ಸರ್, ನನ್ನ ತಂದೆ ಯಾವತ್ತೂ ನನ್ನ ಕೂರಿಸ್ಕೊಂಡು ಪಾಠ ಹೇಳ್ಕೊಟ್ಟವ್ರಲ್ಲ, ನನ್ನ ತಂದೆನೇ ನೋಡಿ ಬೆಳೆದವ್ ನಾನು.
ಹ್ಮ್ ಹ್ಮ್
ಸೊ ನನ್ನ ತಂದೆ ಏನು ಮಾಡ್ತಿದ್ರು, ಯಾವ ಥರ ಆಫೀಸ್ ನಡೆಸ್ತಿದ್ರು, ಯಾವ ಥರ ಇದ್ದರು ಅನ್ನೋದನ್ನ ನೋಡ್ಕೊಂಡು ಬೆಳೆದವ್ ನಾನು.
ಹ್ಮ್
ಅದರಿಂದ ಅದಷ್ಟು ನನ್ನಲ್ಲಿ ಹಾಗೆ ಅಬ್ಸರ್ವೇಷನಲ್ಲಿ ಅರಗಿಸ್ಬಿಟ್ಟಿದ್ದೀನಿ ನಾನು ಅದನ್ನು.
ಹ್ಮ್
ಸೊ ಇವತ್ತು ಅದೊಂದು ಜವಾಬ್ದಾರಿ, ಆ ಡೆಡಿಕೇಶನ್ನು, ಆ ಶಿಸ್ತು, ನಮ್ಮ ಅಪ್ಪನಿಗಿದ್ದಿದ್ದು ಗೌರವ ಇದೆಯಲ್ಲ, ಅವರು ಎಲ್ಲರಿಗೂ ಕೊಡ್ತಾ ಇದ್ದಿದ್ದು ಗೌರವ ಆಗಲಿ, ಆಮೇಲೆ ಜನ ಅವ್ರನ್ನ ಪ್ರೀತಿಸ್ತಾ ಇದ್ದಿದ್ದು, ಜನ ಅವರು ಕೊಡ್ತಾ ಇದ್ದಿದ್ದು ಒಂದು ಅಭಿಮಾನ ಇದೆಯಲ್ಲ, ಅದೆಲ್ಲ ಸೇರಿಕೊಂಡೆ ನಾನು ಬೆಳೆದಿರೋದು.
ಹ್ಮ್ ಚಿತ್ರರಂಗದಿಂದ ಹೊರತುಪಡಿಸಿ ಒಂದು ಪ್ರಶ್ನೆ ಕೇಳೋದಾದ್ರೆ, ರವಿಚಂದ್ರನ್ ಅವರು ಮುಂಚೆ ಮಾತಾಡ್ತಾ ಇದ್ದಂಥ ರೀತಿ ಈಗಿನ ಮಾತಾಡೋ ರೀತಿ ಬದಲಾಗಿದೆ, ಪರಿಪಕ್ವತೆ ಬಂದಿದೆ ನಿಮ್ಮ ಮಾತಲ್ಲಿ. ಇಲ್ಲ ಒಂದ್ ಕಡೆ ರವಿಚಂದ್ರನ್ ಅವ್ರ ಮಾತು ನೋಡಿದ್ರೆ ಮುಂದೆ ಒಬ್ಬ ರಾಜಕಾರಣಿ ಆದ್ರೆ ರವಿಚಂದ್ರನ್ can success ಅಂತ ಅನ್ಸುತ್ತೆ. ರಾಜಕೀಯದ ಬಗ್ಗೆ ನಿಮ್ಮ ಒಲವೇನು ಅಥವಾ ನಿಲುವೇನು?
ರಾಜಕಾರಣಿ ಆದರೆ ಸಕ್ಸಸ್ ಆಗೋದಿಲ್ಲ ಅಷ್ಟೇ, ಈ ಕ್ಯಾರೆಕ್ಟರ್ ಸೂಟ್ ಆಗಲ್ವಲ್ಲ ಅಲ್ಲಿ. ಹಿಂದೆಯಿಂದ ಉದ್ದೇಶ ಮಾಡ್ಬೋದು, ಉಪದೇಶ ಮಾಡ್ಬೋದು, ಹೀಗೆ ನಡೀರಿ ಅಂತ ಹೇಳ್ಬೋದು, ಈಗ ಮಾಡ್ಬೋದು ಅಂತ ಹೇಳ್ಬೋದು, ನಾವೆಲ್ಲ ಅಷ್ಟೇ.
ಹ್ಮ್ ಹ್ಮ್
ನಾವು ರಾಜಕಾರಣದಲ್ಲಿ ಹೋಗಿ ಇಳಿಯೋಕ್ಕಾಗೋದಿಲ್ಲ. ಫಸ್ಟ್ ಆಫ್ ಆಲ್ ನಮ್ಮನ್ನು ಒಂದು ದಿವಸನೂ ಬಾಳಕ್ಕೆ ಬಿಡೋದಿಲ್ಲ ಅಲ್ಲಿ. It is the impossible. ನಾನು ಪಾಲಿಟಿಕ್ಸ್ ಮಾಡ್ತೀನಿ, ನನಗೆ ಪಾಲಿಟಿಕ್ಸ್ ಬರುತ್ತೆ ಅನ್ನೋದು ಕೂಡ ಸುಳ್ಳು. I don't suit.
S Ravichandran ಅವರೇ, ವಿಚಾರಣೆಯನ್ನು ಮುಂದುವರಿಸ್ತೀವಿ. ಎಸ್, ಜನತಾ ಅದಾಲತ್, ಇದು Janashree Adalat. Send my gift, delivering emotions ಅರ್ಪಿಸುವ ಜನತಾ ಅದಾಲತ್ ನಾವು ಮುಂದುವರಿಸ್ತೀವಿ ಒಂದು ಬ್ರೇಕ್ನ ನಂತರ.
ನನಗ್ ಗೊತ್ತು ನೀನು ಯಾವುದಕ್ಕೆ ಕಾಯ್ತಾ ಇದ್ಯಾ ಅಂತ.
ಯಾವುದಕ್ಕೆ?